ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ ವಾಲ್ಮೀಕಿ ಸಮುದಾಯ ಭವನದಲ್ಲಿ ಸಮಾನ ಮನಸ್ಕರ ಬಳಗದ ವತಿಯಿಂದ ಸ್ವಾಮಿ ವಿವೇಕಾನಂದರ ಜಯಂತ್ಯೋತ್ಸವ ಹಾಗೂ ರಾಷ್ಟ್ರೀಯ ಯುವಕರ ದಿನ ಅಂಗವಾಗಿ ಸ್ವಯಂ ಪ್ರೇರಿತವಾಗಿ ರಕ್ತದಾನ ಶಿಬಿರ ಹಾಗೂ ತಾಲೂಕಿನ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಯಿತು. ಸಮಾನ ಮನಸ್ಕರ ಬಳಗದ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರಾದ ಬಿಸುವಳ್ಳಿ ಬಾಬುರವರ ಮುಂದಾಳತ್ವದಲ್ಲಿ ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಯಿತು. ಮುಖ್ಯ ಅತಿಥಿಗಳಾಗಿ ನವೀನ್ ಕುಮಾರ್ ಕೆಎಸ್, ಅಧ್ಯಕ್ಷರು, ಪಟ್ಟಣ ಪಂಚಾಯಿತಿ ಜಗಳೂರು, ಶ್ರೀಮತಿ ಡಾಕ್ಟರ್ ಗೀತಾ ಡಿಎಚ್, ವಿನಯ್ ಕುಮಾರ್, ಇನ್ಸೈಟ್ ಸಂಸ್ಥೆಯ ಸಂಸ್ಥಾಪಕರು, ಎಂ ಡಿ ಕೀರ್ತಿಕುಮಾರ್, ಯುವ ಮುಖಂಡರು, ಕಾಂಗ್ರೆಸ್ ಪಕ್ಷ, ಇನ್ನು ಮುಂತಾದವರು. ಸಾಧನೆಗೈದ ಸಾಧಕರಾದ ಡಾಕ್ಟರ್ ರವಿಕುಮಾರ್, ವೈದ್ಯಕೀಯ ಕ್ಷೇತ್ರ, ವಿನಯ್ ಕುಮಾರ್, ಶಿಕ್ಷಣ ಕ್ಷೇತ್ರ, ಬರ್ಕತ್ ಅಲಿ, ಸಮಾಜ ಸೇವಾ ಕ್ಷೇತ್ರ, ಶ್ರೀಮತಿ ಕಾಟಮ್ಮ, ಜಾನಪದ ಕ್ಷೇತ್ರ, ಮಹಾಂತೇಶ್ ಬ್ರಹ್ಮ, ಸಮಾಜ ಸೇವಾ ಕ್ಷೇತ್ರ, ಓಬಳೇಶ್, ಶಿಕ್ಷಕರು, ಕ್ರೀಡಾ ಕ್ಷೇತ್ರ, ಕರಿಬಸಪ್ಪ, ದೈಹಿಕ ಶಿಕ್ಷಕರು, ಕ್ರೀಡಾ ಕ್ಷೇತ್ರ, ಮಂಜುನಾಥ್ ಗುರೂಜಿ, ಆಧ್ಯಾತ್ಮಿಕ ಕ್ಷೇತ್ರ, ಸಿದ್ದಪ್ಪ, ಸಮಾಜ ಸೇವಾ ಕ್ಷೇತ್ರ, ಸದ್ದಾಂ, ಸಮಾಜ ಸೇವಾ ಕ್ಷೇತ್ರ, ಆಲೇಶ್, ಕ್ರೀಡಾ ಕ್ಷೇತ್ರ, ಮೈಲೇಶ್, ಕ್ರೀಡಾ ಕ್ಷೇತ್ರ, ಬೈನಾಕ್ನಳ್ಳಿ ಚೌಡಪ್ಪ, ಕೃಷಿ ಕ್ಷೇತ್ರ, ಕುಮಾರಿ ಅಮೃತ, ಸಂಗೀತ ಕ್ಷೇತ್ರ, ಇನ್ನು ಮುಂತಾದವರು. ಈ ಸಂದರ್ಭದಲ್ಲಿ ಮಹಲಿಂಗಪ್ಪ, ಸತೀಶ್ ಮಲೆಮಾಚಗಿರಿ, ರವಿ, ಧನ್ಯಕುಮಾರ್, ಬಸವರಾಜ್, ಶ್ರೀಮತಿ ಸುಜಾತ, ರಾಜು ಇನ್ನು ಮುಂತಾದವರು. ಈ ಸಂದರ್ಭದಲ್ಲಿ ನೂರಕ್ಕಿಂತ ಹೆಚ್ಚಿನದಾಗಿ ಯುವಕರು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು.